ಇತ್ತೀಚೆಗಷ್ಟೇ ಕರ್ನಾಟಕ ಬಜೆಟ್ ಪ್ರಕಾರ ಸಿಂಗಲ್ ಸ್ಕ್ರೀನ್ ಇರ್ಬೋದು, multiplex ಇರ್ಬೋದು, ಎರಡರಲ್ಲೂ 200 ರೂಪಾಯಿ ದರ, ಅದರ ಮೇಲೆ ಪ್ರೈಸ್ ಕ್ಯಾಪ್ ಯಾವುದು ಇರುವಂಥದ್ದಿಲ್ಲ ಸಿನಿಮಾಗಳಿಗೆ ಅನ್ನುವಂಥದ್ದನ್ನ ಆದೇಶವನ್ನು ಸಿದ್ದರಾಮಯ್ಯ ಅವರು ಹೊರಡಿಸಿದ್ರು. ಅದು ಇದು ಎಷ್ಟರ ಮಟ್ಟಿಗೆ ಇದನ್ನ ಪಾಲಿಸ್ತಿದ್ದಾರೆ ಅನ್ನುವಂಥದ್ದು ಡೀಟೇಲ್ಸ್ ಇರಬಹುದು. ಜೊತೆಗೆ ಇತ್ತೀಚೆಗೆ ಇನ್ನೇನು ಏಪ್ರಿಲ್ 18ನೇ ತಾರೀಕು ಕದಿಮ ಅನ್ನುವಂತಹ ಸಿನಿಮಾ ಕೂಡ ರಿಲೀಸ್ ಆಗ್ತಿರುವಂಥದ್ದು ಕನ್ನಡದಲ್ಲಿ. ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಕಡೆ ಥಿಯೇಟರ್ಗಳಲ್ಲಿ ಸಹ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾ ಪ್ರೈಸ್ ಎಷ್ಟು ಇಡ್ತಾ ಇದ್ದಾರೆ, ಸಿಂಗಲ್ ಸ್ಕ್ರೀನ್ ಥಿಯೇಟ್ರಲ್ಲಿ ಪ್ರೈಸ್ ಎಷ್ಟಿರಬಹುದು, ಜೊತೆಗೆ multiplex ಗಳಲ್ಲಿ ಸಿನಿಮಾ ದರ ಎಷ್ಟಿರುತ್ತೆ ಅನ್ನುವಂಥದ್ದು ಡೀಟೇಲ್ಸ್ ಕೊಡೋದಾದರೆ ನಮ್ಮೊಟ್ಟಿಗೆ ವಿತರಕರು ವೆಂಕಟೇಶ್ ಅವರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಆದಂತಹ ಬೆಳವಣಿಗೆ ನಿಮಗೆ ಗೊತ್ತೇ ಇದೆ, ಆ ಕ್ಷಣಕ್ಕೆ ಏನು ಅನಿಸಿತ್ತು, ಜೊತೆಗೆ ಇವತ್ತಿಗೂ ಅದು ಸ್ಟಿಕ್ ಆನ್ ಆಗಿದ್ದಾರಾ, ಬದ್ಧವಾಗಿದ್ದಾರಾ ಅಂತ?
ಆ್ಯಕ್ಚುಲಿ ನಮಗೇನು ಖುಷಿ ಆಯ್ತು ಅಂದರೆ ಮೇಡಮ್, ಇವಾಗ ಒಂದು ಸಿನಿಮಾ ಮೇಕರ್ಸ್ ಯಾವ ಥರ ಬರ್ತಾರಂದರೆ, ಫಸ್ಟು ದೊಡ್ಡ ಸಿನಿಮಾ ಬಜೆಟ್ಗಳೇನಾಗುತ್ತೆ ನಮಗೆ, ಫಸ್ಟು ಅವ್ರು ಹಾಕೋ ಬಜೆಟ್ ಜಾಸ್ತಿ ಇರುತ್ತೆ. ಅವ್ರಿಗೇನು ರಿಕವರಿ ಪ್ಲ್ಯಾನ್ ಇರುತ್ತೆ, ಫಸ್ಟು ನಾವು ರೈಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಫಸ್ಟು ಆಡಿಯನ್ಸ್ ಬಂದಾಗ ಫ್ಲೋನಲ್ಲಿ ನಾವು 3 ಡೇಸಲ್ಲಿ ಇವಾಗ ಕಲೆಕ್ಷನ್ ಮಾಡ್ಬೇಕನ್ನೋ ಥರ ಬಂದ್ಬಿಟ್ಟು ಏನಾಗಿದೆ, 500 ರೂಪಾಯಿ, 1000 ರೂಪಾಯಿ, ಅದರಲ್ಲೂ ಪರಭಾಷೆ ಸಿನಿಮಾಗಳಂತೂ ನಾವು ಪ್ರೈಸ್ ಹೇಳೋಂಗಿಲ್ಲ ಮೇಡಮ್. ನಿಮಗೆ ಜನರಲಾಗಿ ನೋಡೋದಾದರೆ ಈಗಲೂ ಕೂಡ ಈ ವಾರ ರಿಲೀಸ್ ಆಗ್ತಿರೋ ಸಿನಿಮಾಗಳು ಕೂಡ ಇವತ್ತು ನಾಳೆ ಅಂದರೆ ಫ್ರೈಡೇ ಓಪನಿಂಗ್ ಡೇನಲ್ಲಿ 400-500 ರೂಪಾಯಿ ಇದ್ದರೆ ನಿಮಗೆ ಸ್ಯಾಟರ್ಡೆ ಸಂಡೇ 1000 2000 ಹಿಂಗೆಲ್ಲ ಟಿಕೆಟ್ ಬುಕ್ ಆಗ್ತಾಯಿದೆ. ಬಟ್ ಅದಿನ್ನೂ ಅಪ್ಡೇಟ್ ಆಗಿಲ್ಲ ಮೇಡಮ್, ನಮ್ಮಲ್ಲಿ ಇನ್ನೂ ಅಪ್ಡೇಟ್ ಆಗ್ತಾಯಿಲ್ಲ. ಯಾಕಂದರೆ ಈ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಏನಾಗಿದೆ, 120 ರೂಪಾಯಿ ಬಾಲ್ಕನಿ ಇವಾಗ ಜನರಲಾಗೆ ಒಳ್ಳೆ ಡೇಟ್ ಇದ್ದರೆ 120 ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದಾರೆ. ಇನ್ನು ಮಾಮೂಲಿ ಸೆಕೆಂಡ್ ಕ್ಲಾಸ್ ಆ ಥರ ಎಲ್ಲ ಯೂಸ್ ಮಾಡೋದಾದ್ರೆ 100 ರೂಪಾಯಿ ಇದೆ. ಇದು ಅವಾಗಿಂದಲೂ ನಡೀತಿದೆ. ಬಟ್ multiplex ಗಳಲ್ಲಿ ಪ್ರೈಸ್ ಯಾವುದೇ ಕಾರಣಕ್ಕೂ ಇಳಿತಾ ಇಲ್ಲ ಅದು. ಈಗ ನಮ್ಮ ಸಿನಿಮಾಗಳೇ ತೊಗೊಳ್ಳಿ, ಅಲ್ಲಿ ಪ್ರೈಸಿಂಗ್ ಹೆಂಗಾಗತ್ತಂದರೆ ನಮಗೆ ಫಸ್ಟ್ ನಾವು ಓಪನಿಂಗ್ ನೋಡಿದಾಗ ನಮ್ಗೆ ಕಾಣಿಸುತ್ತೆ 120 ರೂಪಾಯಿ, 150 ರೂಪಾಯಿ ಕಾಣಿಸುತ್ತೆ ಜನರಲಾಗೆ. 150 ರೂಪಾಯಿ 50 ಸೀಟ್ ಬುಕ್ ಆಗ್ತಿದ್ದಂಗೆ ಅದು 180 ರೂಪಾಯಿ ಜಂಪ್ ಆಗುತ್ತೆ. ಇನ್ನು 50 ಸೀಟ್ ಬುಕ್ ಆದರೆ 220 ರೂಪಾಯಿ ಜಂಪ್ ಆಗುತ್ತೆ. ಅಂದರೆ ಅದೊಂಥರ ಆಟೋ ಜನ್ರೇಟು. ಅಂದರೆ ಯಾವಾಗ ಸಿನಿಮಾ ಫಿಲ್ ಆಗ್ತಾ ಹೋಗುತ್ತೋ ಆವಾಗ ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ನಾವು ಆಲ್ರೆಡಿ ಏನಾಗಿದೆ, ಆಡಿಯನ್ಸ್ ಇಲ್ಲ, ಆಡಿಯನ್ಸ್ ಇಲ್ಲ ಅಂದರೆ ಜನ ಒಳಗಡೆ ಬರ್ತಾಯಿಲ್ಲ. ಟಿಕೆಟ್ ರೇಟು ನಾವು ಇವಾಗ ಕೆಲವೊಮ್ಮೆ ಏನು ಮಾಡ್ತಾಯಿದ್ದೀವಿ, ಇವಾಗ ಸ್ಪೆಷಲ್ ಫ್ರೈಡೇ ಬಂದ್ಬಿಟ್ಟು ಸಿನಿಮಾ ಡೇ ಅನ್ನೋ ಥರ ಎಲ್ಲ ಮಾಡಿ 199 ರೂಪಾಯಿ ಟಿಕೆಟ್ ಮಾಡಿದ್ರೇ ಆಡಿಯನ್ಸ್ ಬರ್ತಾಯಿಲ್ಲ. 200, 300, 350, 400 ಎಲ್ಲ ಇಕ್ಕಿದ್ರೆ ಈಗ ಏನಾಗುತ್ತೆ, ಯಾವುದೋ ಒಂದು ಹೊಸ ಸಿನಿಮಾ ಬರುತ್ತೆ, ದೊಡ್ಡ ಸಿನಿಮಾ. ಆ ಸಿನಿಮಾಗೆ ಏನು ಮಾಡ್ತಾರೆ, 500 ರೂಪಾಯಿ ಎಲ್ಲ 1000 ರೂಪಾಯಿ ಆದರೂ ಕೊಟ್ಟು ನೋಡ್ಬೇಕನ್ನೋರು ನೋಡ್ಬಿಟ್ಟು, ಈಗ ಆ ಸಿನಿಮಾ ಚೆನ್ನಾಗಿದೆಯಲ್ಲೋ ಗೊತ್ತಿಲ್ಲ, ಇನ್ ಕೇಸ್ ನೋಡಿದ್ರು ಚೆನ್ನಾಗಿದ್ದರೆ ಇನ್ನೊಂದ್ಸಲಿ ಹೋಗಿ ನೋಡ್ತಾರೆ. ಅಂದರೆ 3 ದಿನದಲ್ಲಿ ಪ್ರೈಸ್ ಕಡಿಮೆ ಮಾಡ್ತಾರೆ ಆ್ಯಕ್ಚುಲಿ. ಬಟ್ ಕೆಲವೊಮ್ಮೆ ಪ್ರೈಸ್ ಕಡಿಮೆ ಆಗೋದಿಲ್ಲ. ಅವಾಗೇನಾಗುತ್ತೆ, ನಮ್ಮದು ಯಾವುದೋ ಒಂದು ಸಿನಿಮಾ, ಇನ್ನೂ ಹೊಸಬ್ರು ಸಿನಿಮಾ ಬಂತು, ಇನ್ನೊಂದು ಸಿನಿಮಾ ಬಂತು ಅಂದಾಗ ನೋಡೋದಕ್ಕೆ ಅವ್ರ ಹತ್ರ ಬಜೆಟ್ ಇರಲ್ಲ ಮೇಡಮ್. ಯಾವುದೇ ಒಂದು ಫ್ಯಾಮಿಲಿ ಆಗಲಿ ಯಾರೇ ಆಗಲಿ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಏನಾಗುತ್ತೆ, ಸಿನಿಮಾ ನೋಡೋರು ಒಂದು ಬಜೆಟ್ ಅಂತ ಇರುತ್ತೆ, ಮಂತ್ಲಿ ಅಟ್ಲೀಸ್ಟ್ ಒಂದು 2000 ಖರ್ಚು ಮಾಡೋಣ ಅಂತ ಇರುತ್ತೆ. ಹೋಗಿ ಒಂದು ಸಿನಿಮಾ ನೋಡ್ಕೊಂಡು ಬಂದುಬಿಟ್ರೆ ಇನ್ನೊಂದು ಸಿನಿಮಾ ನೋಡೋಕೆ ಬಜೆಟ್ ಇರಲ್ಲ ಅವ್ರ ಹತ್ರ. ಯಾಕಂದರೆ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ವರ್ಕರ್ಸೇ. ಆಮೇಲೆ ಸಿನಿಮಾ ಲವ್ ಮಾಡೋರಿಗೆ ಬಂದು ಸಿನಿಮಾ ಜಾಸ್ತಿ ಇಷ್ಟ ಮಾಡೋರೇ ಬರಬೇಕು. ಬಟ್ ಇವಾಗ ಏನಾಗಿದೆ, ಎಲ್ಲ ಕಮರ್ಷಿಯಲೈಸ್ ಆಗಿಬಿಟ್ಟು ರೇಟ್ಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಆಲ್ಮೋಸ್ಟ್ ಆಡಿಯನ್ಸ್ ಫ್ಲೋ ಕೂಡ ಕಡಿಮೆ ಆಗ್ತಾಯಿದೆ. ಸಿಂಗಲ್ ಸ್ಕ್ರೀನ್ಗಳಲ್ಲಿ ಏನಾಗ್ತದೆ, ಸಿಂಗಲ್ ಸ್ಕ್ರೀನ್ಗಳಿಗೆ ಆಡಿಯನ್ಸ್ ಫ್ಲೋ ಕಡಿಮೆ ಇರೋದ್ರಿಂದ ಕೆಲವು ಕಡೆ ಮೇಂಟೆನೆನ್ಸ್ ಕಡಿಮೆ ಆಗ್ತಾಯಿದೆ, ಕೆಲವು ಕಡೆ ಅವ್ರ ಕರೆಂಟ್ ಬಿಲ್ಗಳೇ ವರ್ಕೌಟ್ ಆಗಲ್ಲ, ಆ ಥರದ್ದೆಲ್ಲ ಪರಿಸ್ಥಿತಿ ಇದೆ. ಬಟ್ ಇಂಥ ಪರಿಸ್ಥಿತಿಯಲ್ಲಿ ಥಿಯೇಟ್ರು ಅವರು ಸಿಂಗಲ್ ಸ್ಕ್ರೀನಲ್ಲಿ ಎಲ್ಲೂ ಜಾಸ್ತಿ ಮಾಡ್ತಾಯಿಲ್ಲ. ಬಟ್ ಮಾಲ್ಸಲ್ಲಿ ಅದು ರೇಟ್ ಜಾಸ್ತಿ ಆಗ್ತಿದೆ. ಕೆಲವೊಂದು ಸಿಂಗಲ್ ಸ್ಕ್ರೀನ್ಗಳಲ್ಲೂ ಒಂದು ಒಳ್ಳೊಳ್ಳೆ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಮಾಡ್ತಾಯಿದ್ದಾರೆ. ಹೊಸ ಸಿನಿಮಾಗಳಿಗೆ 1 ಆರ್ 2 ಡೇಸ್ ಮಾಡ್ತಾಯಿದ್ದಾರೆ. ಬಟ್ ಅದು ಕೂಡ ಏನಾಗುತ್ತೆ, ಇಂಪ್ಯಾಕ್ಟ್ ಕೂಡ ಮೇಡಮ್ ಅದು. ಯಾಕಂದರೆ ಅವ್ರು ಅಲ್ಲಿ ಆ ಫ್ಲೋನಲ್ಲಿ ನೋಡ್ಬಿಡ್ತಾರೆ ಜನ, ಎಷ್ಟಾದರೂ ಕೊಟ್ಟರು ಪರವಾಗಿಲ್ಲ, ಕೊಟ್ಟು ನೋಡ್ಬಿಡೋಣ ಅಂದ್ಬಿಟ್ಟು. ಬಟ್ ನೆಕ್ಸ್ಟು ಸಿನಿಮಾಗಳಿಗೆ ಅವರು ಬರ್ತಾಯಿಲ್ಲ ಆಡಿಯನ್ಸ್ ಫ್ಲೋ, ಅದು ಸಮಸ್ಯೆ.
ಡಿಸ್ಟ್ರಿಬ್ಯೂಟರ್ ಆಗಿ ಈ ಆದೇಶ ಹೊರಡಿಸಿದಾಗ 200 ರೂಪಾಯಿ ಫಿಕ್ಸ್ ಈ ಸಿಂಗಲ್ ಸ್ಕ್ರೀನ್ ಇರ್ಬೋದು, multiplex ಅಂದಾಗ ಈ ವಿಚಾರ ಇರ್ಬೋದು, ಸ್ಟ್ರಾಟಜಿ ಇರ್ಬೋದು, ನಿಮಗೆ ಖುಷಿ ಕೊಡ್ತಾ?
ಆ್ಯಕ್ಚುಲಿ ಖುಷಿ ಆಯಿತು ಮೇಡಮ್. ಬಟ್ಟು ಏನಾಗುತ್ತೆ, ಈಗ ದೊಡ್ಡ ಸಿನಿಮಾಗಳಿಗೆ ಮಾತ್ರ ಇಂಪ್ಯಾಕ್ಟ್ ಆಗುತ್ತೆ ಇದು. ಅಂದರೆ ದೊಡ್ಡ ಸಿನಿಮಾದವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಅವರು ಹೆವಿ ಬಜೆಟ್ ಹಾಕಿದ್ದಾಗ ರಿಕವರಿ ಹೆಂಗೆ? ಅಕಸ್ಮಾತ್ ಸಿನಿಮಾ ಏನಾದರೂ ಫೇಲ್ಯೂರ್ ಆಗೋಯ್ತು, ಸಿನಿಮಾ ಥಿಯೇಟ್ರಲ್ಲಿ ನಿಲ್ಲಿಲ್ಲ ಅಂದಾಗ ಏನಾಗುತ್ತೆ, ಅವ್ರಿಗೆ ಒಂದು ಸ್ವಲ್ಪ ಭಯ ಸ್ಟಾರ್ಟ್ ಆಗುತ್ತೆ ಈಗ ದೊಡ್ಡ ಸಿನಿಮಾದವ್ರಿಗೆ. ಯಾಕೆ ಈಗ 60 ಕೋಟಿ 70 ಕೋಟಿ ಹಾಕ್ಬಿಟ್ಟು ಅವರು ಪ್ರೈಸ್ ಫಿಕ್ಸ್ ಮಾಡಲಿಲ್ಲ ಅಂದರೆ ಅವ್ರಿಗೆ ರಿಕವರಿ ಆಗಲ್ಲ ಮೇಡಮ್. ಯಾಕಂದರೆ ಎಲ್ಲದರಲ್ಲೂ 50-50 ಶೇರಿಂಗಲ್ಲಿ ಹೋಗ್ಬೇಕಾದ್ರೆ ಅವ್ರಿಗೆ ರಿಕವರಿ ಪಾರ್ಟ್ ಕಡಿಮೆ ಕಾಣಿಸುತ್ತೆ, ಅದಕ್ಕೆ ಜಾಸ್ತಿ ಇಕ್ಕೊಂತಾರೆ. ಬಟ್ ಇನ್ the mean while ಕಡಿಮೆ ಆಗೋದ್ರಿಂದ ಏನಾಗುತ್ತೆ ಅಂದರೆ ಬೇರೆ ಸಿನಿಮಾಗಳು ಅಂದರೆ ಹೊಸಬ್ರು ಸಿನಿಮಾಗಳಿಗೆ ಅಟ್ಲೀಸ್ಟ್ ಒಂದು ಆಡಿಯನ್ಸ್ ಫ್ಲೋ ಅನ್ನೋದು ಬರುತ್ತೆ. ಇವರಲ್ಲಿ ಈ ಕಾಸ್ಟ್ ಕಟ್ಟಿಂಗ್ ಅನ್ನೋದು ಇವಾಗ ಎಲ್ಲರ ಜೀವನದಲ್ಲೂ ಕಾಸ್ಟ್ ಕಟ್ಟಿಂಗ್ ತುಂಬ ಇಂಪಾರ್ಟೆಂಟು. ಕಾಸ್ಟ್ ಕಟ್ಟಿಂಗ್ ಆದಾಗ ಆ ಸಿನಿಮಾದಲ್ಲಿ ಪ್ರೈಸ್ ಕಡಿಮೆ ಆದಾಗ ಈ ಸಿನಿಮಾಗೆ ಇನ್ನೊಂದು ಸಿನಿಮಾಗೆ 4 ಜನ ಬರ್ಬೋದು ಅನ್ನೋದು ನಮ್ಮ ಇಂಟೆನ್ಷನ್. ಖುಷಿ ಆಯಿತು ಮೇಡಮ್ ಇದು ಆ್ಯಕ್ಚುಲಿ.
ಬಟ್ ಬುಕ್ ಮೈ ಶೋನಲ್ಲಿ ನೋಡಿದ್ರೆ ಚಾವ ಸಿನಿಮಾ ಇರ್ಬೋದು, ಪರಭಾಷೆ ಸಿನಿಮಾ ಇರ್ಬೋದು, ಇನ್ನೂ 500 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ ಈ ರೀತಿನೇ ಟಿಕೆಟ್ ಇದೆ.
ಅದೇ ನಾನು ಹೇಳೋದ್ನಲ್ಲ ಮೇಡಮ್, ಯಾವುದು ಇವಾಗ ಹೆಂಗಾಗಿದೆ ನಮ್ಮಲ್ಲಿ ಅಂದರೆ ಗೆದ್ದೆತ್ರ ಕುದುರೆ ಬಾಲ ಹಿಡಿಯೋ ಥರ ಆಗ್ಬಿಟ್ಟಿದೆ ಇವಾಗ. ಯಾವ್ದು ಚೆನ್ನಾಗಿ ಹೋಗ್ತಾ ಇದೆಯೋ ಅದಕ್ಕೆ ರೈಟ್ ಜಾಸ್ತಿ ಮಾಡಿದ್ರು ಸರಿ ಅವ್ರು ಇನ್ಕಮ್ ಮಾಡ್ಬೇಕನ್ನೋ ಥರ ಆಗಿದೆ. ಯಾಕಂದರೆ ಬೇರೆ ಸಿನಿಮಾಗಳಿಂದ, ಬೇರೆ ಥಿಯೇಟ್ರ್ಗಳಿಂದ, ಬೇರೆ ಸಿನಿಮಾಗಳಿಂದ ಅವ್ರಿಗೆ ಫ್ಲೋ ಇಲ್ಲ, ಆಡಿಯನ್ಸ್ ಫ್ಲೋ ಕಡಿಮೆ ಆಗಿರೋದ್ರಿಂದ ಏನು ಮಾಡ್ತಾರೆ, ಯಾವುದ್ರಲ್ಲಿ ಓಡ್ತಾ ಇದೆಯೋ ಅದರಲ್ಲಿ ಮ್ಯಾನೇಜ್ ಮಾಡಬೇಕಲ್ಲ ಅನ್ನೋದು ಒಂದು ಮ್ಯಾನೇಜ್ಮೆಂಟ್ ಸಿಸ್ಟಮ್ಗೆ ಬಂದ್ಬಿಟ್ಟಿದೆ. ಬಟ್ ಅದರಲ್ಲಿ ಅವರು ಕಡಿಮೆ ಮಾಡಿದ್ರೆ ಇನ್ನೊಂದು 4 ಜನ ಅದಕ್ಕೆ ಎಕ್ಸ್ಟ್ರಾ ಬಂದು ಅದೇ ಸಿನಿಮಾನೇ ನೋಡ್ತಾರೆ ಹೊರತು ಯಾರು ನೋಡಲ್ಲ ಅನ್ನೋಂಗೇನಿಲ್ಲ. ಈಗ ಚೆನ್ನಾಗಿ ಹೋಗ್ತಾರೆ ಸಿನಿಮಾಗೆ ಪ್ರೈಸ್ ಕಡಿಮೆ ಇದ್ರೆ ನೋಡ್ತಾರಲ್ವಾ. ಸೊ ಇದು ನನ್ನ ಒಪಿನಿಯನು.
ಸೊ ಫಿಲ್ಮ್ ಚೇಂಬರಲ್ಲೂ ಇತ್ತೀಚೆಗಷ್ಟೇ ಈ ಕುರಿತು ಮಾತುಕತೆ ಆಯಿತು, ಸುದ್ದಿಗೋಷ್ಠಿ ಆಯಿತು. ಡಿಸ್ಟ್ರಿಬ್ಯೂಷನ್ ಇರ್ಬೋದು, ವಿತರಕರು ಇರ್ಬೋದು, ಪ್ರೊಡ್ಯೂಸರ್ಸ್ ಇರ್ಬೋದು, ಎಲ್ಲ ಅಸೋಸಿಯೇಷನ್ ಅವರು ಎಲ್ಲ ಕೂತ್ಕೊಂಡು ಇದ್ರ ಬಗ್ಗೆ ಮಾತನಾಡಿದ್ರು. ಸೊ ನಿಮ್ಮ ಸಂಘದಲ್ಲಿ ಈ ಒಂದು ಮಾತುಕತೆ ಬಂದಾಗ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ, ಯಾಕಂದರೆ ಇವಾಗ ಆದೇಶ ಹೊರಡಿಸಿದ್ದಂತೂ ಅಪ್ಲೈ ಆಗಿಲ್ಲ.
ಆ್ಯಕ್ಚುಲಿ ಏನಂದರೆ ಮೇಡಮ್, ಇದನ್ನು ಫಸ್ಟು ಇನಿಷಿಯೇಟ್ ತೊಗೊಂಡಿದ್ದು ನಮ್ಮ ಸಾರಾ ಗೋವಿಂದ್ ಸರು. ತುಂಬ ಇದಕ್ಕೆ ಅವ್ರದ್ದು ತುಂಬ ಪಾತ್ರ ಇದೆ ಇದು ಇನಿಷಿಯೇಟ್ ತೊಗೊಂಡಿರೋದ್ರಲ್ಲಿ. ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ದು ಅವರೇ. ಇವಾಗ ಏನೇ ಚೇಂಜಸ್ ಆಗ್ತಾಯಿದ್ರು ಕೂಡ ಅದಕ್ಕೆ ಅವರೇ ಕಾರಣ ಅಂತ ಹೇಳ್ಬೋದು. ಯಾಕೆಂದರೆ ಮೋಸ್ಟ್ ಆನೆಸ್ಟ್ ಡೆಡಿಕೇಶನ್ ಪರ್ಸನ್ ಅವರು ನಮ್ಮ ಸಿನಿಮಾಗೆ ಒಂದು ರಾಯಭಾರಿ ಅಂತ ಹೇಳ್ಬೋದು ಅವರು. ಆ್ಯಕ್ಚುಲಿ ಸಿನಿಮಾದವ್ರಿಗೆ ಕಷ್ಟ ಅಂದಾಗ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡೋಂಥವ್ರು ಅವರು. ಬಟ್ ಅವರು ತುಂಬ ಎಫರ್ಟ್ ಹಾಕ್ತಾಯಿದ್ದಾರೆ. ಅದಕ್ಕೆ ಎಫರ್ಟ್ಗೆ ಚೇಂಬರ್ ಆಗಲಿ ಇನ್ನೊಂದು ಕಡೆಯಿಂದ ಆಗಲಿ ಅಷ್ಟು ಫೋರ್ಸಾಗಿ ನಾವು ಹಾಕೋಕ್ಕಾಗ್ತಾಯಿಲ್ಲ. ಯಾಕಂದರೆ ಸಿನಿಮಾಗಳು ರಿಕವರಿ ಸಂಖ್ಯೆ ಕಡಿಮೆ ಆಗ್ತಾಯಿದೆ. ಒಬ್ಬ ಪ್ರೊಡ್ಯೂಸರ್ಗೆ ರಿಕವರಿ ಕಡಿಮೆ ಆದಾಗ ಏನಾಗುತ್ತೆ, ಅಟ್ಲೀಸ್ಟ್ ಏನೋ ಒಬ್ಬಂದು 4 ಕಾಸು ಬರ್ತಾ ಇದೆಯಲ್ಲ ಅನ್ನೋ ಥರ ಬಂದ್ಬಿಟ್ಟಿದೆ ಇವಾಗ. ಸೊ ಹಂಗಾಗಿ ಅದು ಫ್ಲೋ ಇದೆ ಮೇಡಮ್, ಅದು ಸದ್ಯದಲ್ಲೇ ಅದಕ್ಕೆ ಡಿಸಿಷನ್ ನಡೀತಾ ಇದೆ, ಮಾಡ್ತಾ ಇದ್ದಾರೆ, ಚೇಂಬರಿಂದ ಕೂಡ ಆಗುತ್ತೆ ಅದು.
ಓಕೆ, ಇನ್ನೇನು ನೀವು ರಿಲೀಸ್ ಮಾಡ್ತಿರೋದು ಅಂದರೆ ಡಿಸ್ಟ್ರಿಬ್ಯೂಟ್ ಮಾಡ್ತಿರೋಂತಹ ಕದೀಮ ಸಿನಿಮಾ ಕೂಡ ಏಪ್ರಿಲ್ 18ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಯಾವ್ಯಾವ ಥಿಯೇಟ್ರಲ್ಲಿ ರಿಲೀಸ್ ಆಗ್ತಿದೆ, ಪ್ರೈಸ್ ಎಷ್ಟು ಮಾಡಿದ್ದೀರಾ?
ಮೇಡಮ್, ಸಿಂಗಲ್ ಸ್ಕ್ರೀನ್ಗಳಲ್ಲಿ ನಾವು ಜನರಲ್ಗೆ ಬಾಲ್ಕನಿ ಬಂದು 120 ಮ್ಯಾಕ್ಸಿಮಮ್ ಇಟ್ಟಿದ್ದೀವಿ. ಸೆಕೆಂಡ್ ಕ್ಲಾಸ್ ಎಲ್ಲ ನಾವು 100 ರೂಪಾಯಿ ಇಟ್ಟಿದ್ದೀವಿ.
ಇನ್ನು ಬೇರೆ ಮಾಲ್ಗಳಲ್ಲಿ ಮ್ಯಾಕ್ಸಿಮಮ್ ನಂದು 150 ರೂಪಾಯಿಂದ 160 ರೂಪಾಯಿ ಇದೆ ಮೇಡಮ್. ಅದ್ರ ಮೇಲೆ ಯಾವುದೂ ಇಲ್ಲ. ಅದು ನಾವು ಮಾಲವ್ರಿಗೂ ರಿಕ್ವೆಸ್ಟ್ ಮಾಡಿದ್ದೀನಿ, ಇನ್ ಕೇಸ್ ಜಾಸ್ತಿ ಟಿಕೆಟ್ಸ್ ಶೋಸ್ ಫುಲ್ ಆಗ್ತಾ ಆಗ್ತಾ ಹೋದಾಗ ಅವ್ರ ರೇಟ್ ಜಾಸ್ತಿ ಆಗುತ್ತಲ್ಲ, ಅದು ಮಾಡೋದು ಬೇಡ, ಮ್ಯಾಕ್ಸಿಮಮ್ 170 ರುಪೀಸ್ ಕಟ್ ಡೌನ್ ಮಾಡಿ ಅಂತ ಹೇಳಿದ್ದೀನಿ ಮೇಡಮ್. ಯಾಕಂದರೆ ಬುಕ್ ಮೈ ಶೋನಲ್ಲಿ ನಾವು ಬುಕ್ ಮಾಡಬೇಕಂದ್ರೆ ಒಂದು ಸೀಟ್ ಬುಕ್ ಮಾಡ್ತೀವಿ ಅಂದರೆ 22ರಿಂದ 23 ರೂಪಾಯಿ ಸರ್ವಿಸ್ ಚಾರ್ಜಸ್ ಆ್ಯಡ್ ಆಗುತ್ತೆ. ಅದು ಕೂಡ ಒಬ್ಬ ಪ್ರೇಕ್ಷಕನ ಬರೇನೇ ಅದು ಆ್ಯಕ್ಚುಲಿ. ಯಾಕಂದರೆ ನಾವು ಬುಕ್ ಮೈ ಶೋಯಿಂದ ಒಂದು 1 ಲಕ್ಷ ಟಿಕೆಟ್ ಬುಕ್ ಆಯ್ತಂದರೆ 1 ರೂಪಾಯಿ ಅಂದರೆ 1 ಲಕ್ಷ ರೂಪಾಯಿ ಸಂಪಾದನೆ ಆಯ್ತು ಅವ್ರಿಗೆ ಒನ್ ಅವರಲ್ಲಿ. ಬಟ್ ಅವ್ರು ಯಾಕೆ ಅದನ್ನು ಸರ್ವಿಸ್ ಚಾರ್ಜ್ ಅಷ್ಟೊಂದು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಅದಕ್ಕೆ ಇನ್ನು ಟ್ಯಾಕ್ಸ್ ಹಾಕ್ತಾರೆ, ಎಕ್ಸಾಂಪಲು ಟ್ಯಾಕ್ಸ್ ರಿಕವರಿ ಇಲ್ಲ, ಅವ್ರು ಸರ್ವಿಸ್ ಚಾರ್ಜ್ ಹಾಕ್ತಾರೆ, ಅದಕ್ಕೆ ರಿಕವರಿ ಇಲ್ಲ. ಸೊ ಇದನ್ನು ಕೂಡ ನಮ್ಮವರು ನೋಡಬೇಕಾಗಿದೆ. ಯಾಕಂದರೆ ಇಲ್ಲೆಲ್ಲರೂ ಅಗೇನ್ ಇನ್ವೆಸ್ಟ್ಮೆಂಟ್ ಪಾರ್ಟ್ ಮೇಡಮ್ ಇದು. ಅವರು ಇನ್ವೆಸ್ಟ್ಮೆಂಟ್ ಮಾಡಿ ಕೆಲವು ಥಿಯೇಟರ್ಗಳ ಜೊತೆ ಲಿಂಕಲ್ಲಿ ಇರ್ತಾರೆ. ಸೊ ಇದೆಲ್ಲ ಒಂದಕ್ಕೊಂದು ವೈಸ್ ವರ್ಸ ಬಿಸ್ನೆಸ್ ಲಿಂಕ್ಸ್ ಇದು. ಬಟ್ ಅವರು ಬುಕ್ಕಿಂಗ್ ಅಮೌಂಟ್ ಕೂಡ ಕಡಿಮೆ ಮಾಡಿ ಏನೋ ಸರ್ವಿಸ್ ಚಾರ್ಜಸ್ ಒಂದು 3 ರೂಪಾಯಿ 5 ರೂಪಾಯಿ ಆ್ಯಡ್ ಮಾಡಿದ್ರೆ ಅದರಿಂದ ಒಂದು 20 ರೂಪಾಯಿ ಉಳಿದ್ರೆ ಅಟ್ಲೀಸ್ಟು ಒಂದು 5 ಟಿಕೆಟ್ ಬುಕ್ ಮಾಡಿದ್ರೆ 100 ರೂಪಾಯಿ ಉಳಿತಂದ್ರೆ ಅವನೇನೋ ಒಂದು ಪಾಪ್ಕಾರ್ನ್ ತೊಗೊಂಡು ನೋಡ್ಬೋದು ಎಕ್ಸಾಂಪಲು, ಇಲ್ಲ ಇನ್ನೊಂದು ಟಿಕೆಟ್ ಬುಕ್ ಮಾಡ್ಬೋದು, ಆ ಥರ ಅನುಕೂಲ ಆಗುತ್ತೆ. ಬುಕ್ ಮೈ ಶೋನವ್ರು ಕೂಡ ಇದನ್ನು ಇನಿಷಿಯೇಟ್ ತೊಗೊಂಡ್ರೆ ಒಳ್ಳೇದಂತ ನನ್ನ ಒಪಿನಿಯನ್ ಮೇಡಮ್.
ಈ ರೀತಿ ಹೊಸಬ್ರು ಸಿನಿಮಾ ಬಂದಾಗ ಯಾವ ಕಡೆಯಿಂದ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಸಿಗುತ್ತೆ? ಜೊತೆಗೆ ಕಲೆಕ್ಷನ್ ವೈಸ್ ಇರ್ಬೋದು, ಸಿಂಗಲ್ ಥಿಯೇಟ್ರಾ ಅಥವಾ multiplex?
ಜನರಲಿ ಹೊಸಬ್ರು ಸಿನಿಮಾ ಮತ್ತು ಇನ್ನೊಂದಕ್ಕಂತ ಏನಾಗುತ್ತೆ, ನಮ್ಮಲ್ಲಿ ಒಂದು ಕೆಲವು ಸಿನಿಮಾ ಪ್ರೇಮಿಗಳಿದ್ದಾರೆ ಮೇಡಮ್, ಸಿನಿಮಾ ಆಡಿಯನ್ಸ್ ಅಂತ ಕೆಲವರು ಇದ್ದಾರೆ. ಅವರು ಜನರಲಾಗಿ ಸಿಂಗಲ್ ಸ್ಕ್ರೀನ್ಗೆ ಬರ್ತಾರೆ ಜಾಸ್ತಿ. ಯಾಕಂದರೆ multiplex ಏನಾಗುತ್ತೆ, ಅಗೇನ್ ಅವರು ಸೆಕೆಂಡ್ ಕ್ಲಾಸಲ್ಲಿ ಕೂತ್ಕೊಂಡು 100 ರೂಪಾಯಿ ಕೊಟ್ಟು ನೋಡ್ಬೋದು, ಬಟ್ ಇಲ್ಲಿ ಬರ್ಬೇಕಂದ್ರೆ ಅವ್ರಿಗೆ 200 ರೂಪಾಯಿ ಬೇಕು. ಅದೇ ಅಲ್ಲಿ 100 ರೂಪಾಯಿ ಕೊಟ್ಟರೆ ಇನ್ನೊಂದು ಸಿನಿಮಾ, ಒಂದು ಸಿನಿಮಾ ನೋಡಿರ್ತಾರೆ ಹೊಸ ಸಿನಿಮಾ, ಚೆನ್ನಾಗಿಲ್ಲ ಅಂದರೆ ಇನ್ನೊಂದು ಸಿನಿಮಾ ನೋಡ್ತಾರೆ, ಅಟ್ಲೀಸ್ಟ್ ಚೆನ್ನಾಗಿರೋ ಇನ್ನೊಂದ್ಸಲ ಅದನ್ನೇ ಬಂದು ನೋಡ್ತಾರೆ. ಸೊ ಸಿಂಗಲ್ ಸ್ಕ್ರೀನ್ಗಳಿಗೆ ಪುಷಪ್ ಚೆನ್ನಾಗಿರುತ್ತೆ ಮೇಡಮ್ ಈ ಥರ ಹೊಸಬ್ರು ಸಿನಿಮಾಗಳಿಗೆ.
Okay, thank you so much ಇಷ್ಟೊತ್ತು ಮಾತನಾಡೋದಕ್ಕೆ, ಜೊತೆಗೆ ಡೀಟೇಲ್ಸ್ ಕೂಡ ಕೊಟ್ಟಿರೋದಕ್ಕೆ. ಕದೀಮಾ ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೀರಾ, ಸಕ್ಸಸ್ ಕಾಣಲಿ ಈ ವರ್ಷ.
Thank you madam, thank you so much.
ಇದಿಷ್ಟು ವಿತರಕರು ವೆಂಕಟೇಶ್ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.